ನಾವು ರೇಡ್ ಮಾಡಿಸಿದ ಮೇಲೆ ಒಂದು ಐನೂರು ಸಾವಿರ ಆಟೋಗಳನ್ನ ಎಡೆಮುರಿ ಕಟ್ಟಿ ಆರ್ ಟಿ ಒ ಸೀಸ್ ಮಾಡಿ ಕೇಸುಗಳು ಹಾಕಿದ ಮೇಲೆ ಎಲ್ಲಂದ್ರೆ ಅಲ್ಲಿ ಆರ್ ಟಿ ಒ ಹಿಡಿತಾ ಇದಾರೆ. ಇವಾಗ ಒಂದು ಆರ್ ಟಿ ಒ ನಲ್ಲಿ ನಾನು ವಿಡಿಯೋ ಹಾಕಿದೆ, ಸಾವಿರಾರು ಸಾವಿರಾರು ಆಟೋಗಳು ಆ ಏನೋ ಇದನ್ ಮಾಡಕ್ಕೆ ಏನಕ್ಕೆ ಆ ತಮ್ಮ ಫಿಟ್ನೆಸ್ ಸರ್ಟಿಫಿಕೇಟ್ ದಾಖಲೆಗಳನ್ನ ಸರಿಪಡಿಸ್ಕೊಳಕ್ಕೆ ರಿನ್ಯೂ ಮಾಡಕ್ಕೆ ಒಂದು ನಿನ್ನೆ ನೀವು ನೋಡಿರ್ಬೋದಾಗಿತ್ತು ನಿನ್ನೆ ನೀವು ನೋಡಿರ್ಬೋದಾಗಿತ್ತು ಸಾವಿರಾರು ಆಟೋಗಳು ಒಂದು ಸಾವಿರಾರು ಆಟೋಗಳು ಒಂದು ಆರ್ ಟಿ ಒ ಮುಂದೆ ದಾಖಲೆ ಪರಿಶೀಲನೆ ನಿಂತಿದೆ. ಹಂಗಾರೆ ನನ್ನ ಧ್ವನಿ, ನನ್ನ ಹೋರಾಟ ಕರೆಕ್ಟ್ ಆಗಿತ್ತಲ್ವಾ? ಒಂದಷ್ಟು ಜನ ಆ ಆಟೋ ಚಾಲಕರು, ನಾನು ಅವ್ರ ತರ ಚೇಲ ಜಗ್ಗ ಮಗ್ಗ, ಕನ್ನಡ ಭಾಷೆ ಕಂಪಿನ ಭಾಷೆ, ಕನ್ನಡ ಭಾಷೆ ಕಸ್ತೂರಿಯ ಭಾಷೆ, ಕನ್ನಡ ಭಾಷೆ ಕುವೆಂಪು ಅಂತವರ ಕುವೆಂಪು ಅಂತವರ ಆ ಬರವಣಿಗೆಗಳಲ್ಲಿ ಕಂಪನ್ನು ಮತ್ತೆ ತಂಪನ್ನು ಕಂಡಂತ ಆ ಭಾಷೆನ ಕೆಟ್ಟ ಪದಗಳನ್ನ ನಾನು ಬಳಸಕ್ ಹೋಗಲ್ಲ. ಮುಂಚೆ ನಾನು ಕೂಡ ಸ್ಟ್ರೀಟ್ ಫೈಟರ್, ನಿಮ್ಮ ಅಪ್ಪನಂಗೆ ಮಾತಾಡ್ತೀನಿ. ಏನೋ ಕೆಟ್ಟ ಪದಗಳನ್ನ ಏನಂತಂದ್ರೆ ಸಾರ್ವಜನಿಕರು ನನ್ನ ಇಷ್ಟಪಡ್ತಾರೆ. ಆ ಜೀವನದಲ್ಲಿ ನಾನು ಮಾತಾಡ್ಬೇಕಾದ್ರೆ ನನ್ನ ಭಾಷೆಯಲ್ಲಿ ನನ್ನ ಮಾತಿನಲ್ಲಿ ಒಂದು ಇಡ್ತಾ ಇರ್ಬೇಕು. ನಾನು ಇವ್ರ ತರ ಥರ್ಡ್ ಕ್ಲಾಸ್ಗಳ ತರ ಚೇಲ ಏನೋ ಗುಬಾಲ್ಡು ಈ ತರ ಭಾಷೆಗಳನ್ನ ನನ್ನ ಫೇಸ್ಬುಕ್ ಅಲ್ಲೂ ಕೂಡ ಹಾಕಿದ್ ನೋಡಿದೀರಾ. ಸಾವಿರಾರು ಆಟೋಗಳು ಸಾವಿರಾರು ಆಟೋಗಳು ಸಾವಿರಾರು ಆಟೋಗಳು ತಮ್ಮ ದಾಖಲೆಗಳನ್ನ ದಾಖಲೆಗಳನ್ನ ಇಲ್ಲಿ ನೋಡಿ, ದಾಖಲೆಗಳನ್ನ ಸರಿಪಡಿಸ್ಕೊಳಕ್ಕೆ ಆರ್ ಟಿ ಒ ಮುಂದೆ ನಿಂತ್ಕೊಂಡಿದ್ದಾರೆ ಅಂತಂದ್ರೆ ಎಷ್ಟು ವರ್ಷದಿಂದ ಅಕ್ರಮವಾಗಿ ಆ ಸರ್ಕಾರಕ್ಕೆ ಲಾಸ್ ಮಾಡಿ ದಾಖಲೆ ಇಲ್ಲದೆ ಓಡಿಸ್, ನೀವೇ ತಾನೇ ಹೇಳಿದ್ದು ನಾನು ಇಪ್ಪತ್ತು ಲಕ್ಷ ಅಕ್ರಮ ಆಟೋ ಓಡಾಡ್ತಾ ಇದೆ ಅಂದ್ರೆ ಇಲ್ಲ, ಎಲ್ಲ ಸುಳ್ಳು, ಪ್ರೂವ್ ಮಾಡಕ್ ಹೇಳ್ರಿ. ಈಗ ಆರ್ ಟಿ ಒ ಮುಂದೆ ನಿಂತ್ಕೊಂಡ್ರು ಅಂತ ಆಟೋಗಳು ಸಾವಿರಾರು ಲಕ್ಷಾಂತರ ಆಟೋಗಳು, ಏನಪ್ಪಾ ಅದು ದಾಖಲೆ ಇದೆಯಾ? ಅದಕ್ಕೆಲ್ಲ ದಾಖಲೆ ಇದ್ರೆ ಆರ್ ಟಿ ಒ ಹತ್ರ ಯಾಕೆ ಹೋಗ್ತಿದ್ದೀರಾ? ನಾನು ಎಕ್ಸ್ಪೋಸ್ ಮಾಡಿದ್ಮೇಲೆ ಆರ್ ಟಿ ಒ ಟ್ರಾಫಿಕ್ ಅವರು ಫೀಲ್ಡ್ ಇಳಿದ ಮೇಲೆ ಯಾಕೆ ಹೋಗ್ತಾ ಇದ್ದೀರಾ ಆರ್ ಟಿ ಒದಲ್ಲಿ? F C fitness certificate renew ಮಾಡ್ಕೊಳಕ್ಕೆ, ಇನ್ಶೂರೆನ್ಸ್ ರಿನ್ಯೂ ಮಾಡುದು. ಎಷ್ಟೋ ಜನ ಆಟೋ ಡ್ರೈವರ್ ನನ್ ಫೋನ್ ಮಾಡಿದ್ರೆ, ಸರ್ ನಮ್ಗೆ ಇನ್ಶೂರೆನ್ಸ್ ಇಲ್ಲ, ನೀವು ಮಾಡಿರೋ ಕೆಲಸದಿಂದ ನಮ್ಗೀಗ ಸಾಲ ಸೋಲ ಮಾಡಿ ಮಾಡಿ ದಾಖಲೆ ಚೆನ್ನಾಗಿ ಮಾಡ್ಕೊಳ್ಳಿ. ಇನ್ಶೂರೆನ್ಸ್ ಯಾಕಿರ್ಬೇಕು ಅಂತಂದ್ರೆ ನಿಮ್ಮ ಆಟೋದಲ್ಲಿ ಯಾರಾದ್ರೂ ಗ್ರಾಹಕರೆತ್ತಿ ಆಕ್ಸಿಡೆಂಟ್ ಆಯ್ತು ಅಂದ್ರೆ ಆ ಇನ್ಶೂರೆನ್ಸ್ ಅವ್ರಿಗೆ ಹೋಗುತ್ತೆ. ಆ ಇನ್ಶೂರೆನ್ಸ್ ಇಲ್ಲದ ಹೆಂಗ್ ಓಡಿಸ್ತೀರಾ? ಫಿಟ್ ಆಟೋ ಫಿಟ್ನೆಸ್ ಸರ್ಟಿಫಿಕೇಟ್ ಯಾಕೆ ಬೇಕು ಅಂತಂದ್ರೆ ಆ ಆಟೋ ಓಡಾಡೋ ಕಂಡೀಷನ್ ಇದೆ, ಅದನ್ನ ಸರ್ಟಿಫಿಕೇಶನ್ ಮಾಡೋರು ಆರ್ ಟಿ ಒ ಅಧಿಕಾರಿಗಳು. ಫಿಟ್ನೆಸ್ ಸರ್ಟಿಫಿಕೇಟ್ ಬೇಕು, ಇನ್ಶೂರೆನ್ಸ್ ಬೇಕು, ಆಕ್ಸಿಡೆಂಟ್ ಆಯ್ತು ಅಂದ್ರೆ ಕ್ಲೇಮ್ ಮಾಡಕ್ಕೆ. ಅದಕ್ಕೋಸ್ಕರ ಈ ದಾಖಲೆಗಳನ್ನ ಬೇಕು ಅಂತಾರೆ. ಪರ್ಮಿಟ್ ಯಾಕೆ ಬೇಕು? ಇಷ್ಟೇ ಆಟೋಗಳಿರ್ಬೇಕು, ಇಷ್ಟೇ ಜನ ಹೋಗ್ಬೇಕು ಆಟೋದಲ್ಲಿ, ಅದು ಪರ್ಮಿಟ್ ಅಂದ್ರೆ ಯಾಕೆ ಕಾನೂನು ಯಾಕೆ ಪಾಲನೆ ಮಾಡಕ್ಕಾಗಲ್ಲ? ಯಾಕೆ ಮಾಡಬಾರ್ದು ನೀವು? ಯಾಕೆ ಮಾಡಲ್ಲ? ನೀವ್ ಹೇಳಿದ್ರೆ ಅಲ್ವಾ ಎಷ್ಟೋ ಜನ ಆಟೋ ಡ್ರೈವರ್ಗಳು ಓಹೋ ಹೋ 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 ಸಂಘ ಆ ಲೋ, ಕಾನೂನು ಪಾಲನೆ ಮಾಡಿ, ಕಾನೂನು ಪಾಲನೆ ಮಾಡಿ. ಕಾನೂನು ಪಾಲನೆ ಮಾಡಿದ್ರೆ ನೀವು ಯಾವ ಸಂಘ ಕಟ್ಕೊಂಡ್ರೆ ಮಂಗಗಳೇ ನೀವೆಲ್ಲ. ಏನು ಆ ಭಾಷೆ ಏನು ಏನೋ ನಾನ್ ಜಸ್ಟ್ because complaint ಹಾಕಿಲ್ಲ ಅಂತನಾ? ಯಾವ ದೊಡ್ಡ ವಿಚಾರನ ನಿಮ್ಮನ್ ಮೇಲೆ ಕಂಪ್ಲೇಂಟ್ ಹಾಕೋದು? ಪೊಲೀಸರು ಇದಾರೆ, ಪೊಲೀಸ್ ಕಮಿಷನರ್ ಇದ್ದಾನೆ ಬೆಂಡೆತ್ಸಕ್ಕೆ, ಆರ್ ಟಿ ಒ ಅಧಿಕಾರಿಗಳಿದ್ದಾರೆ. ಸ್ವತಃ ರಾಮಲಿಂಗಾರೆಡ್ಡಿ ಕೈಲಿ ಆದೇಶ ಮಾಡಿಸಿದೀನಿ. ಇಷ್ಟು ದಿನ ಆ ಏನೋ ಸಾರಿಗೆ ಸಚಿವರನ್ನ ಸರ್ಕಾರನ ಮೇಯ್ಸ್ಕೊಂಬಂದ್ರಿ ಅಲ್ವಾ? ಈಗ ಮೇಯ್ಸ್ರು, ಈಗ ಮೇಯ್ಸ್ರಿ, ಯಾಕೆ ತಾಕತ್ತಿಲ್ವಾ? ಈಗ ಆರ್ ಟಿ ಅವ್ರು ಸೀಸ್ ಮಾಡ್ತಾವ್ರೆ, ನಿಲ್ಸಕ್ ಹೇಳಿ ರಾಮಲಿಂಗಾರೆಡ್ಡಿ ಹೇಳ್ಬಿಟ್ಟು. ದಮ್ಮು ತಾಕತ್ತು ಕಾನೂನು ಪಾಲನೆ ಮಾಡೋರ್ಗೆ ದುರಹಂಕಾರದಿಂದ ದುರ್ಬುದ್ಧಿಯಿಂದ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಮಾಡ್ಕೊಂಡು ಪರ್ಮಿಟ್, ಆರ್ ಸಿ ಬುಕ್ ಯಾವುದು ಇಲ್ಲದೆ, ಡಿ ಎಲ್ ಇಲ್ಲದೆ, ಅಕ್ರಮವಾಗಿ ಮೀಟರ್ ಹಾಕದೆ, ಯೂನಿಫಾರ್ಮ್ ಹಾಕದೆ, ಸಿಗರೇಟ್ ಇಟ್ಕೊಂಡು ಕೈಯಲ್ಲಿ ಸಿಗರೇಟು ಬಾಯಲ್ಲಿ ಪಾನ್ ಪರಾಗು, ಆ ಆಟೋಗಳಲ್ಲಿ ದಾಖಲೆ ಇಲ್ಲ, ಯೂನಿಫಾರ್ಮ್ ಹಾಕಲ್ಲ, ಕರ್ದಿದ್ ಕಡೆ ಬರಲ್ಲ. ನಾ ನಾವೇನಾರು ಹೇಳಕ್ ಹೋದ್ರೆ ಕನ್ನಡ ಅನ್ಕೊಂಡು ಜಗಳ ಮಾಡಿದ್ರ ನೀವು ಸುಮ್ನೆ ಇರಲ್ಲ. ವಸೂಲಿ ನಮಗೆ ಬೇಕಾಗಿರೋದು ಆಟೋ ರಾಜ ಅಂತ ಹೊರತು ವಸೂಲಿ ರಾಜಗಳಲ್ಲ. ಈಗ ಈಗ ಹೆಂಗ್ ದಾರಿಗೆ ಬರ್ತಾ ಇದ್ದೀರಾ? ಈಗ ಈಗ ದಾರಿಗೆ ಹೆಂಗ್ ಬಂದ್ರಿ ನೀವೆಲ್ಲ? ಯಾಕೆ ಆರ್ ಟಿ ಒ ಭಯನಾ? ಆರ್ ಟಿ ಒ ಸೀಸ್ ಮಾಡಿದ್ರೆ ಸರ್ಕಾರ ಏನೋ ಕೋರ್ಟ್ ಇಂದ ನಿಮ್ ಗಾಡಿ ಬಿಡ್ಸ್ಕೊಳಕ್ ಆಗಲ್ಲ ಅಲ್ವಾ? ಆ ಭಯದಿಂದ ಈಗ ನಿಮ್ ದಾಖಲೆಗಳನ್ನ ಸರಿ ಮಾಡ್ಕೊಂತ ಇದ್ದೀರಾ. ಮತ್ತೆ ವಿಡಿಯೋ ಮಾಡಾಕರ್ರೆ ಮೀಸೆ ಬಿಡ್ಸ್ಕೊಂತೀನಿ ಅಂತ. ಲೋ, ಮೀಸೆ ಬಿಟ್ಕೊಂಡ್ಬಿಟ್ರು ಗನೋ ಮೀಸೆ ಗಡ್ಡ ಬಿಟ್ಕೊಂಡ್ಬಿಟ್ರೆ ಆ ವ್ಯಕ್ತಿತ್ವ ಅಲ್ಲ ಕಣ. ಮೀಸೆ ಗಡ್ಡ ಬಿಟ್ಕೊಂಡ್ರು ಕೂಡ ದಿಲ್ಲಲ್ಲಿ ನಿಯತ್ತಿರ್ಬೇಕು. ನಾವು ಓಡಿಸೋ ಅಂತ ಗಾಡಿಗಳಲ್ಲಿ ದಾಖಲೆ ಇರ್ಬೇಕು. ಅಕಸ್ಮಾತ್ ಆಕಸ್ಮಿಕವಾಗಿ ಇನ್ಶೂರೆನ್ಸ್ ಮಾಡಿಸಿಲ್ಲ, ಮಾಡಿಸ್ಕೊಳ್ಳಿ, ಸಮಸ್ಯೆ ಇಲ್ಲ. ರಿಕ್ವೆಸ್ಟ್ ಮಾಡಿದ್ರೆ ಆರ್ ಟಿ ಅವರು ಮತ್ತೆ ಟ್ರಾಫಿಕ್ ಅವರು ಬಿಡ್ತಾರೆ. ಅವರೇನು ನಿಮ್ಮ ರಾಕ್ಷಸರೇನಲ್ಲ, ಅವರು ಸಮಾಜದಲ್ಲಿ ಇರೋಂಥವ್ರು. ಇಲ್ಲ ಮಾಡ್ಸಲ್ಲ. ಸಾವಿರಾರು ಆಟೋಗಳಿಗೆ ದಾಖಲೆ ಇಲ್ದಿರ ಆರ್ ಟಿ ಒ ಮುಂದೆ ರಿನ್ಯೂವಲ್ ಮಾಡಕ್ ನಿಂತಿದ್ದೀರಾ. ನೀವೇ ತಾನೇ ಸಾಕ್ಷಿ ಕೊಟ್ಟಿದ್ದೀವಾಗ. ನೀವು ಸಾಕ್ಷಿ ಕೊಟ್ಟಿಲ್ಲ ಅಂದ್ರೆ ಇವಾಗ ನೀವೇ ಕೊಟ್ಟಿದ್ದೀರಾ ಸಾಕ್ಷಿ. ಆರ್ ಟಿ ಒ ಮುಂದೆ, ಒಂದು ಆರ್ ಟಿ ಒ ಮುಂದೆ ವಿಡಿಯೋ ಹಾಕಿದ್ದೀವಿ, ವಿಡಿಯೋ ಹಾಕಿದ್ದೀವಿ. ನಾ ನೀವೇ ನೀವು ನೀವು ಹೋಗಿ ನಿಂತ್ಕೊಂಡಿರೋದನ್ನ ವಿಡಿಯೋ ಮಾಡಿ ಜನರ ಮುಂದೆ ಹಾಕಿದ್ದೀವಿ. ಸಾವಿರಾರು ಆಟೋಗಳು ಸಾವಿರಾರು ಆಟೋಗಳು ದಾಖಲೆ ಇಲ್ದ್ರೆ ಓಡಾಡ್ತಾ ಇದ್ದೀರಿ ಅಂತ ಹೇಳಕ್ಕೆ ಆ ಇವಾಗ ಆರ್ ಟಿ ಒ ಮುಂದೆ ರಿನ್ಯೂ ನಿಂತ್ಕೊಂಡ್ರು ನೀವುಗಳು ಪ್ರೂವ್ ಮಾಡಿಲ್ವಾ? ಅಭಿ ಪಿಕ್ಚರ್ ಶುರು ಹೀಗೆ ಶುರುವಾಗಿರೋದು ಫಿಲಮ್. ಆ ಕ್ಲೈಮ್ಯಾಕ್ಸ್ ಬರೋಕೆ ಬೇಜಾನ್ ಸಮಯ ಇದೆ. ಸಂಪೂರ್ಣವಾಗಿ ಹತೋಟಿಲಿ ಬರಬೇಕು ಬೆಂಗಳೂರು. ಪೊಲೀಸರ ಭಯ ನಿಮ್ಮ ಎದೆನಲ್ಲಿ ಇರಬೇಕು, ಆರ್ ಟಿ ಒ ಭಯ ಎದೆನಲ್ಲಿ ಇರಬೇಕು. ಆ ಕಸ್ಟಮರ್ಸ್ ಕರೆದ್ರೆ ನೀವು ಮೀಟರ್ ಹಾಕೊಂಡು ಯೂನಿಫಾರ್ಮ್ ಹಾಕೊಂಡು ಅವ್ರನ್ನ ಸೆಂಟ್ರ್ ಮಿರರ್ ನೋಡ್ಕೊಂಡು ಸೈಡ್ ಮಿರರ್ ಅಲ್ಲಿ ನೋಡ್ಕೊಂಡು ಹೋಗ್ದಿರಾ ನಿಮ್ ಪಾಡಿಗೆ ಕಣ್ಣು ಕಣ್ಣನ್ನ ಮುಂದೆ ಬಿಟ್ಕೊಂಡು ಗಾಡಿ ಓಡಿಸ್ಬೇಕು. ಹಿಂದ್ಗಡೆ ಕೆಟ್ಟ ಕೆಟ್ಟದಾಗಿ ಗಾಡಿಗಳ ಮೇಲೆ ಸ್ಟಿಕ್ಕರ್ಗಳು ಹಾಕಿದ್ರೆ ಬರ್ಸಿದ್ರೆ ಆ ಆ ಆ ಗಾಡಿಗಳನ್ನು ಕೂಡ ಸೀಸ್ ಮಾಡು ಅಂತೇಳಿ ಆದೇಶ ಮಾಡಿಸ್ತೀನಿ. ಆಟೋ ಇರೋದು ಸಾರ್ವಜನಿಕ ಆಟೋ ಇರೋದು, ಆ ಒಂದ್ ಗಾಡಿ ಮೇಲೆ ಒಂದು ಎಕ್ಸ್ಟ್ರಾ ಸ್ಟಿಕ್ಕರ್ ಹಾಕಿದ್ರು ಕೂಡ ಆರ್ ಟಿ ಒ ಪರ್ಮಿಷನ್ ಬೇಕು. ಆ ನೀವ್ ಹೆಂಗ್ ಹಾಕ್ತೀರಾ ಹುಚ್ಚುಚ್ಚುವಾಗಿ ಆಟೋಗಳ ಮೇಲೆ? ಟ್ರಾಫಿಕ್ ಪೊಲೀಸ್ ಅವರೇ, ಆರ್ ಟಿ ಅವರೇ, ಇವ್ರ ಆಟೋಗಳ ಮೇಲೆ ಹುಚ್ಚುಚ್ಚುವಾಗಿ ಬರ್ಕೊಂಡಿರ್ತಾರೆ. ಆ ಆಟೋಗಳನ್ನೆಲ್ಲ ಸೀಸ್ ಮಾಡಿ, because it violates the rules of the R T O.
ಏನೋ R T O rules ಅನ್ನ ವೈಲೇಟ್ ಮಾಡುತ್ತೆ, ಸೀಸ್ ಮಾಡಿ ಗಾಡಿಗಳನ್ನ ಆ ಅಂತ ಹೇಳುತ್ತಾ, ಒಂದಂತೂ ನಿಜ, ದಾರಿ ತಪ್ಪಿದ ಮಕ್ಕಳ ಬೇಡಿ. ದಾರಿ ತಪ್ಪಿದ್ರೆ ಇಷ್ಟು ದಿನ, ದಾರಿ ತಪ್ಪಿಲ್ಲ ಅಂದ್ರೆ ಇಷ್ಟು ಸಾವಿರಾರು ಆಟ ಸಂಖ್ಯೆಯಲ್ಲಿ ಆಟೋಗಳು ಆರ್ ಟಿ ಒ ಮುಂದೆ ದಾಖಲೆಗಳನ್ನ ಸರಿಪಡಿಸಲು ಯಾಕಪ್ಪ ನಿಂತ್ಕೊಂತ ಇದ್ರಿ? ಆ ಏ ಜಗ್ಗ, ನಿನ್ನ ಎದುರು ಹಾಕೊಂಡಿದ್ರೆ ನಮ್ಮ ಆಟೋನ ಮುಗಿದೋದೆ. ಯಾರು ಮುಗಿದಿದ್ದೋ? ದೇವರೊಬ್ಬ ಮುಗಿಸ್ಬೇಕು ನನ್ನನ್ನ. ನೀವ್ ಯಾರು ಮುಗ್ಸಕ್ಕಾಗಲ್ಲ. ನೀ ನೀವೇ ನನ್ಗೆ ಊಟನೂ ಹಾಕಲ್ಲ. ಇಲ್ಲಿ ಪುಕ್ಸಟ್ಟೆ ವಿಡಿಯೋ ಮಾಡಕ್ಕೆ ಯಾರೇ ನನ್ಗೇನ್ ಕಾಸು ಕೊಟ್ಟಿಲ್ಲ. ಅವ್ನ್ ಯಾರೋ ಏನೋ ಜಗದೀಶ್ ಜಾಣ ಜಾಣಿಯವ್ರೆ, ಅವ್ನ್ ವಿಡಿಯೋ ಮಾಡಾಕವನೆ ಆಟೋ ಡ್ರೈವರು ಉಗಿತಾವ್ರೆ. ಏ ಜಗದೀಶ್ ಜಾಣ ಜಾಣೆ, ಉಗಿದ್ರು ಪರವಾಗಿಲ್ಲ ಕಣ, ಜಗದೀಶ್ ಜಾಣ ಜಾಣೆ. ಆ ಅವ್ರ ಯಾರೋ ಕಾಂಗ್ರೆಸ್ ಅವರು ಆ ಮೋಸ್ಟ್ಲಿ ವಿಡಿಯೋ ಮಾಡಕ್ ಮಾಡಾಕವನೆ. ಜ ಜಗ ಆ ವಕೀಲ್ ಸಾಬ್ ಅಂತ ಇದ್ರು, ಈಗೆಲ್ಲ ಉಗಿತಾರೆ. ಉಗಿತಾ ಇರೋದು ಬೆಂಗಳೂರಿನ ಜನ ಈ ಆಟೋ ಡ್ರೈವರ್ಗಳಿಗೆ, ಈ ಮಾಫಿಯಾಗಳಿಗೆ, ನನಗಲ್ಲ ಕಣಲೇ ಜಗದೀಶ. ಆ ಹೆಸರು ಜಗದೀಶ ಜಾಣ ಜಾಣೆಯರು. ಆಹಾ, ಹೆಸರು ತಕ್ಕಂಗೆ ಅಟ್ಲೀಸ್ಟ್ ಆ ನನ್ನ ಹೆಣ್ಮಗಳು ಒಂದು ವಿಡಿಯೋ ಮಾಡಾಕಿದ್ಲು ಇಸ್ಕಾನಿಂದ ಆ ಇದಕ್ಕೂ ಹೋಗಿ ಶಾಂತಿನಗರಕ್ಕೆ ಹೋಗಿ ಐನೂರು ರೂಪಾಯಿ ಕೇಳಿದ್ರಂತೆ, ಕ್ಯಾಕರ್ಸ್ ಹೋಗಿದ್ಲು. ನಿಮ್ಮಂತ ನಿಮ್ಮಂತ ಮತಿ ಭ್ರಮಣೆ ಇರುವಂತ ವ್ಯಕ್ತಿಗಳಿಂದನೇ ಸಮಾಜ ದಿಕ್ತಪ್ತಾ ಇರೋದು. ಸಾಮಾಜಿಕವಾಗಿ ಸಮಾಜದ ಪರವಾಗಿ ನಾವೆಲ್ಲ ನಿಂತ್ಕೊಂಬೇಕೇ ಹೊರತು ಮಾಫಿಯಾಗಳ ಪರವಾಗಲ್ಲ. ಯಾರೋ ಅಕ್ರಮ ಮಾಡೋ ಆಟೋ ಡ್ರೈವರ್ ಪರವಾಗಿಲ್ಲ, ಅಕ್ರಮ ಮಾಡೋ ಭ್ರಷ್ಟಾಚಾರ ಮಾಡೋ ಪೊಲೀಸೋನ್ ಪರವಾಗಲ್ಲ, ಅಧಿಕಾರಿ ಪರವಾಗಲ್ಲ. ಅಥವಾ ನಾವೇನು ಇದನ್ನ ಬೆಂಗಳೂರನ್ನ ಮಾಫಿಯಾ ಮಾಡಕ್ಕೆ ಯಾರಿಗೂ ಬರ್ಕೊಟ್ಟಿಲ್ಲ.